ನಮಸ್ಕಾರ. ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇಂದಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಕ್ಯಾನ್ಸರ್ ನಿರ್ವಹಣೆಯಲ್ಲಿ ವಿಕಿರಣ ಚಿಕಿತ್ಸೆಗಳ ಪಾತ್ರದ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜಿನ ರೇಡಿಯೇಷನ್ ಆಂಕಾಲಜಿ ವಿಭಾಗದ ಪ್ರೊಫೆಸರ್ ಹಾಗೂ ಮುಖ್ಯಸ್ಥರಾಗಿರುವಂತಹ ಡಾಕ್ಟರ್ ಸಂದೇಶ್ ರಾವ್ ಬಿ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ಈಗ ಮೊದಲನೇದಾಗಿ ಈಗ ನಾವೆಲ್ಲ ಕಡೆ ಕೇಳ್ತೇವೆ ರೇಡಿಯೇಷನ್ ಟ್ರೀಟ್ಮೆಂಟ್ ಮಾಡಿರುವಂಥದ್ದು ಆ ರೀತಿ ಎಲ್ಲ. ಈಗ ಮೊದಲನೇದಾಗಿ ರೇಡಿಯೇಷನ್ ಟ್ರೀಟ್ಮೆಂಟ್ ಅಂದ್ರೆ ಏನು ಅಂತ?
ಈಗ ರೇಡಿಯೇಷನ್ ಟ್ರೀಟ್ಮೆಂಟ್ ಹೇಳಿದ್ರೆ high energy radiation, basically X-ray ಇರ್ಬೋದು ಅಥವಾ ಗಾಮಾ ರೇಸ್, ಇದನ್ನ ಯೂಸ್ ಮಾಡಿ ಈಗ ಕ್ಯಾನ್ಸರ್ ಗಡ್ಡೆ ಇರ್ಬೋದು, ಅದನ್ನು ಶ್ರಿಂಕ್ ಮಾಡಲಿಕ್ಕೆ ನೋಡೋದು ಅಥವಾ ಕಾಯಿಲೆ ಗುಣಪಡಿಸಲಿಕ್ಕೆ ನೋಡೋದು, ಈ ವಿಭಾಗವನ್ನು ರೇಡಿಯೇಷನ್ ಟ್ರೀಟ್ಮೆಂಟ್ ಅಂತ ಹೇಳ್ತೇವೆ.
ಟ್ರೀಟ್ಮೆಂಟ್ ಅಂತ ಹೇಳ್ತೇವೆ. ಈಗ ಈ ರೇಡಿಯೇಷನ್ ಟ್ರೀಟ್ಮೆಂಟ್ ಯಾವ ರೀತಿ ಕಾರ್ಯನಿರ್ವಹಿಸ್ತದೆ ಅಂತ?
ರೇಡಿಯೇಷನ್ ಟ್ರೀಟ್ಮೆಂಟ್ ಈಗ ನಾವು ಯಾವುದೇ ಒಂದು ಕ್ಯಾನ್ಸರ್ ಅಂತ ಹೇಳಿದಾಗ ಅದರಲ್ಲಿ ನಾನಾ ಸೆಲ್ಸ್ ಡೆವಲಪ್ ಆಗ್ತಾ ಇರುತ್ತೆ, ಗ್ರೋತ್ ಆಗ್ತಾ ಇರುತ್ತೆ. ಸೊ ಸೆಲ್ ಕಿಲ್ ಮಾಡೋದು ಮೋರ್ ಇಂಪಾರ್ಟೆಂಟ್. ಸೊ ರೇಡಿಯೇಷನಲ್ಲಿ ಆದಾಗ ಇದು ನಾವು ಹೇಳ್ತೀವಿ ಡೈರೆಕ್ಟ್ ಅಥವಾ ಇಂಡೈರೆಕ್ಟ್. ಡೈರೆಕ್ಟ್ ಅಂದರೆ ಡೈರೆಕ್ಟಾಗಿ ವಿಕಿರಣಗಳು ಹೋಗಿ ಸೆಲ್ಲನ್ನು ಕಿಲ್ ಮಾಡುತ್ತೆ, ಇಲ್ಲದಿದ್ದರೆ ಇಂಡೈರೆಕ್ಟ್ ಎಫೆಕ್ಟ್ ಅಂತ ಹೇಳ್ತೀವಿ, ಅದು ಫ್ರೀ ರ್ಯಾಡಿಕಲ್ ಅಂತ ಪ್ರೊಡ್ಯೂಸ್ ಆಗುತ್ತೆ, ಅದರಿಂದ ಸೆಲ್ ಕಿಲ್ ಆಗತ್ತೆ.
ಓಕೆ, ಈಗ ಈ ಕ್ಯಾನ್ಸರ್ ಟ್ರೀಟ್ಮೆಂಟ್ ನಲ್ಲಿ ಈ ರೇಡಿಯೇಷನ್ ಅನ್ನು ಬಳಸುವಂತದ್ದು ಎಷ್ಟು ಸಾಮಾನ್ಯ ಅಂತ?
ಈಗ ಸರ್ವೇ ಸಾಮಾನ್ಯ ಒಂದು ಎಲ್ಲ ಕ್ಯಾನ್ಸರ್ಗಳನ್ನ ತಗೊಂಡ್ರೆ ಒಂದು 50ರಿಂದ 60 ಭಾಗ ಕ್ಯಾನ್ಸರ್ಗಳಿಗೆ ಒಂದಲ್ಲ ಒಂದು ಟೈಮಲ್ಲಿ ನಾವು ರೇಡಿಯೇಷನ್ ಕೊಡ್ತೀವಿ. ಸೊ ಹಾಗೆ ಹೇಳಿದ್ರೆ ಸಾಮಾನ್ಯವಾಗಿ ಹೇಳಿದ್ರೆ 3ರಲ್ಲಿ 2 ಭಾಗ ಕ್ಯಾನ್ಸರ್ಗಳಿಗೆ ರೇಡಿಯೇಷನ್ ಕೊಡೋ ಅವಶ್ಯಕತೆ ಬರುತ್ತೆ.
ಕೊಡ್ಲೇಬೇಕು. ಡಾಕ್ಟರ್, ಈಗ ಅದೇ ರೀತಿ ಕ್ಯಾನ್ಸರ್ ಟ್ರೀಟ್ಮೆಂಟ್ ನಲ್ಲಿ ವಿಕಿರಣ ಚಿಕಿತ್ಸೆ ಇವಲ್ಯೂಷನ್ ಯಾವ ರೀತಿ ಆಗಿದೆ ಅಂತ?
ಸೊ ಇದು ಸ್ಟಾರ್ಟಿಂಗ್ ಆದದ್ದು 1895 ಎಕ್ಸ್ರೇ ಡೆವಲಪ್ ಅದನ್ನು ಡಿಸ್ಕವರ್ ಮಾಡಿದರು ರಾಂಜನ್ ಅವರು. ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು. ಸ್ಟಾರ್ಟಿಂಗಲ್ಲಿ ರೇಡಿಯೇಷನ್ ಅನ್ನು ಕೆಲವು ಸ್ಕಿನ್ ಕಂಡೀಷನ್ ಇರ್ಬೋದು, ಲೂಪಸ್ ಅಂತ ಇರ್ಬೋದು ಅಥವಾ ಟ್ಯೂಬರ್ಕ್ಲೋಸಿಸ್, ಹಾಗೆ ಬೇರೆ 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 ಸಂದರ್ಭಗಳಲ್ಲಿ ಬಳಸಿದ್ರು. ಆಮೇಲೆ 1910 1911 ಅದಕ್ಕೆ ಫ್ರಾಕ್ಷನೇಷನ್ ಅಂತ ಆಯಿತು. ಆಮೇಲೆ ಬೇರೆ LDR brachytherapy ಅಂತ ಆಯಿತು. ಅದರ ನೆಕ್ಸ್ಟ್ ಅಲ್ಲಿ 1930s 50s ತನಕ ಆರ್ಥೋ ವೋಲ್ಟೇಜ್ ಅಂತ ಆಯಿತು. ನೆಕ್ಸ್ಟ್ 1950s ನಂತರ ಟೆಲಿಕೋಬಾಲ್ಟ್ ಅಂತ ಬಂತು. 1970-80 ನಂತರ ಲೀನಿಯರ್ ಈಗಿನ ಇರೋದು ಲೀನಿಯರ್ ಆಕ್ಸಲರೇಟರ್ ಅಂತ. ಮತ್ತೆ ಅದರಲ್ಲಿ ಬೇರೆ ಬೇರೆ ಟೆಕ್ನಿಕ್ಸ್ ಬಂತು, ಸೈಬರ್ ನೈಫ್ ಅಂತ ಬಂತು. ಈಗ 2010ರ ನಂತರ ಪ್ರೋಟಾನ್ ಬೀಮ್ ಅಂತ ಬಂದಿದೆ. ಈಗ ಭಾರತದಲ್ಲಿ ಎರಡು ಕಡೆಯಲ್ಲಿದೆ, ಚೆನ್ನೈಲಿದೆ, ಮುಂಬೈಯಲ್ಲಿದೆ ಪ್ರೋಟಾನ್ ಬೀಮ್. ಅದು ಈಗ ರೀಸೆಂಟ್ ರೇಡಿಯೇಷನ್ ಟೆಕ್ನಿಕಲಿ ಎವಲ್ಯೂಷನ್ ಆಗಿರೋದು.
ಓಕೆ, ಈಗ ಈ ರೇಡಿಯೇಷನ್ ಟ್ರೀಟ್ಮೆಂಟ್ ನಲ್ಲಿ ಟೈಪ್ಸ್ ಅಂತ ಏನಾದ್ರೂ ಇದೆಯಾ ಅಂತ?
ರೇಡಿಯೇಷನ್ ಅಂದ್ರೆ ಬೇಸಿಕಲಿ ಎರಡು ಟೈಪ್ ಇರುತ್ತೆ, ಹೊರಗಡೆಯಿಂದ ಕೊಡೋದು, ಒಳಗಡೆಯಿಂದ.
ಹ್ಮ್ ಹ್ಮ್
ಹೊರಗಡೆಯಿಂದ ಕೊಡೋದಕ್ಕೆ ಟೆಲಿಥೆರಪಿ ಅಥವಾ ಎಕ್ಸ್ಟರ್ನಲ್ ಬೀಮ್ ರೇಡಿಯೇಷನ್ ಅಂತ ಹೇಳ್ತೀವಿ.
ಹ್ಮ್
ಅದೇ ದೇಹದ ಒಳಗಡೆಯಿಂದ ಕೊಡೋದಕ್ಕೆ Brachytherapy ಅಂತ ಹೇಳ್ತೀವಿ.
ಓಕೆ, ಅದೇ ರೀತಿ ಈಗ ನೀವು ರೇಡಿಯೇಷನ್ ಟ್ರೀಟ್ಮೆಂಟ್ಗೆ ವಿಧಗಳನ್ನ ಹೇಳಿದ್ರಿ. ಈಗ ಒಬ್ಬ ವ್ಯಕ್ತಿಗೆ ಅಥವಾ ಒಬ್ಬ ರೋಗಿಗೆ ರೇಡಿಯೇಷನ್ ಟ್ರೀಟ್ಮೆಂಟ್ ಕೊಡ್ಬೇಕು ಅಂತ ಇಷ್ಟು ಟೈಮ್ ಅಂತ ಏನಾದ್ರು ಇದೆಯಾ ಅಂತ? Treatment time.
Generally ಇದು ಮುಂಚಿನ ಎಕ್ಸ್ಪೆರಿಮೆಂಟಲ್ ಟ್ರಯಲ್ಸ್ ಅಲ್ಲಿ ಮಾಡಿರೋದ್ರಲ್ಲ ಪ್ರಕಾರ ರೇಡಿಯೇಷನ್ ಅನ್ನು ಇಂತಿಷ್ಟು ಟೈಮ್ ಕೊಡಬೇಕು ಅಂತ ಆಗಿದೆ.
ಹ್ಮ್
ಸೊ ಅದರಲ್ಲಿ ಈಗ ಏನಾಗುತ್ತೆ ಹೇಳಿದ್ರೆ, ನಾವು ಸರ್ಜರಿ ಹಂಗೆ ಒಮ್ಮೆಗೆ ರೇಡಿಯೇಷನ್ ಕೊಡೋಕ್ಕಾಗಲ್ಲ.
ಹ್ಮ್
ನಾವು ಒಂದು ಡೋಸ್ ಅನ್ನು ಸ್ಪ್ಲಿಟ್ ಮಾಡಿ ನಾವು ಹೇಳ್ತೀವಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕೊಡಬೇಕಾಗತ್ತೆ. ಸೊ ಅದಕ್ಕೆ ಫ್ರಾಕ್ಷನೇಷನ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಹಾಗಿರುವಾಗ ನಾವು ಈಗ ಡಿಪೆಂಡಿಂಗ್ ಆನ್ the ಕಾಯಿಲೆ, ಯಾವ ಕ್ಯಾನ್ಸರ್ ಟೈಪ್ ಇರುತ್ತೆ, ಎಲ್ಲದಕ್ಕೂ ಒಂದೇ ಥರ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಬೇರೆ ಬೇರೆದಕ್ಕೆ ಒಂದೊಂದು. ಜನರಲಿ ಕೊಡೋದಕ್ಕಾದ್ರೆ ಒಂದು 3ರಿಂದ 7 ವಾರ ಕೊಡಬೇಕಾಗುತ್ತೆ. ಡೈಲಿ ಟ್ರೀಟ್ಮೆಂಟ್ ಇರುತ್ತೆ, ದಿನಕ್ಕೆ ಒಂದು 10-15 ನಿಮಿಷ ಟ್ರೀಟ್ಮೆಂಟ್ ಇರುತ್ತೆ, ಎಲ್ಲ ಪ್ರೊಸೆಸ್ ಸೇರಿಸಿ.
ಹ್ಮ್
ಹಾಗೆ ವಾರದಲ್ಲಿ 5 ದಿನ ಕೊಡ್ತೀವಿ. ಹಾಗೆ ಒಂದು 7 ವಾರ ತನಕ, 7ರಿಂದ 8 ವಾರನೂ ಆಗುತ್ತೆ ಕೆಲವು ಕ್ಯಾನ್ಸರ್.
ಹ್ಮ್
ಈಗ ಪ್ರಾಸ್ಟೇಟ್ ಕ್ಯಾನ್ಸರ್ ಅಂತ ಹೇಳಿದ್ರೆ ಅದಕ್ಕೊಂದು ಹೈಯೆಸ್ಟ್ ಒಂದು ಆಲ್ಮೋಸ್ಟ್ 8 ವಾರ ತನಕ ರೇಡಿಯೇಷನ್ ಕೊಡಬೇಕಾಗುತ್ತೆ.
ಹ್ಮ್
ಗಂಟಲಿನ ಕ್ಯಾನ್ಸರ್ಗೆ ಒಂದು 7 ವಾರ ಕೊಡಬೇಕಾಗುತ್ತೆ. ಬ್ರೆಸ್ಟ್ ಕ್ಯಾನ್ಸರ್ಗೆ ಒಂದು 5 ವಾರ ಕೊಡೋದು.
ಹ್ಮ್
ಹಾಗೆ ಮತ್ತೆ ಬೇರೆ ಬೇರೆ ಟೈಪ್ಸ್ ಇದೆ. ಸೊ ಜನರಲಿ ಕೆಲವುದಕ್ಕೆ 3 ವಾರದಿಂದ 7 ವಾರ ಅಂತ ಹೇಳ್ಬೋದು. ಸೊ ಆ ಥರ ಇದೊಂದು ಪ್ರೊಲಾಂಗ್ಡ್ ಪ್ರೊಸೆಸ್.
ಹ್ಮ್
ಆಲ್ಮೋಸ್ಟ್ ಪೇಷಂಟ್ 1ರಿಂದ 1.5 ತಿಂಗಳು ಟ್ರೀಟ್ಮೆಂಟ್ ತಗೋಬೇಕಾಗತ್ತೆ.
ಹ್ಮ್ ಈಗ ಒಬ್ಬೊಬ್ರಿಗೆ ಒಂದೊಂದು ಪೇಷಂಟ್ಗಳಿಗೆ ಒಂದೊಂದು ರೀತಿಯಾಗಿರ್ತವೆ,
ಹೌದು, ಯಾವ ಯಾವ ಕಾಯಿಲೆ ಕ್ಯಾನ್ಸರ್ ಟೈಪ್ ಇರುತ್ತೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಆಗಿರುವಂಥದ್ದು. ಈಗ ಈ ಬಾಹ್ಯ ವಿಕಿರಣದಲ್ಲಿ ಡಿಫ್ರೆಂಟ್ ಇಂಡಿಕೇಶನ್ಸ್ ಇದೆ.
ಬಾಹ್ಯ ವಿಕಿರಣ ಅಂದ್ರೆ ಎಕ್ಸ್ಟರ್ನಲ್ ಬೀಮ್ ರೇಡಿಯೇಷನ್ ಅಂತ ಹೇಳಿದೆ, ಟೆಲಿಥೆರಪಿಯಿಂದ.
ಹ್ಮ್
ಸೊ ಏನಾಗುತ್ತೆ ಹೇಳಿದ್ರೆ ಅದರಲ್ಲಿ 3-4 ಟೈಪ್ಸ್ ಇದೆ, ಟೆಕ್ನಿಕ್ಸ್ ಬೇರೆ ಇದೆ, ಬಟ್ ಯಾಕೆ ಕೊಡ್ತೀವಿ ಅದ್ರ ಮೇಲೆ.
ಹ್ಮ್
ಒಂದನೇದಾಗಿ ನಾವು ಹೇಳ್ತೀವಿ ಡೆಫಿನೆಟಿವ್ ರೇಡಿಯೇಷನ್ ಅಂತ. ಸೊ ಕೆಲವು ಕಂಡೀಷನ್ ಅಲ್ಲಿ ಅದೊಂದೇ ಟ್ರೀಟ್ಮೆಂಟ್ ಪ್ರೊಸೆಸ್ ಇರುತ್ತೆ. ಸೊ ಈಗ ಸಪೋಸ್ ಗಂಟಲ್ ಧ್ವನಿಪೆಟ್ಟಿಗೆ ಸ್ಟಾರ್ಟಿಂಗ್ ಸ್ಟೇಜ್ ಇರ್ಬೋದು ಅಥವಾ ಗಂಟಲ್ ಕ್ಯಾನ್ಸರ್ ಇರ್ಬೋದು, ಅಲ್ಲೆಲ್ಲ ನಾವು ರೇಡಿಯೇಷನ್ ಅನ್ನು ಮೇನ್ ಟ್ರೀಟ್ಮೆಂಟ್ ಆಗಿ ಕೊಡ್ತೀವಿ. ಸೊ ಏನಾಗುತ್ತೆ, ಸರ್ಜರಿ ಮಾಡಕ್ಕೆ ಹೋದ್ರೆ ಗಂಟಲು ಧ್ವನಿಪೆಟ್ಟಿಗೆ ತೆಗಿಬೇಕಾಗತ್ತೆ, ವ್ಯಕ್ತಿಗೆ ಮಾತಾಡೋಕ್ಕಾಗಲ್ಲ.
ಹ್ಮ್
ಸೊ ಆ ಟೈಮಲ್ಲಿ ನಾವು ಖಾಲಿ ರೇಡಿಯೇಷನ್ ಕೊಡಬೇಕಾಗತ್ತೆ. ಸೊ ರೇಡಿಯೇಷನ್ ಕೊಟ್ಟು ಕಾಯಿಲೆ ಕ್ಲಿಯರ್ ಮಾಡಕ್ಕೆ ನೋಡ್ಬೋದು. ಸ್ವಲ್ಪ ಅಡ್ವಾನ್ಸ್ ಸ್ಟೇಜ್ ಆದ್ರೆ ಅದಕ್ಕೆ ಸ್ವಲ್ಪ ಕೀಮೊಥೆರಪಿ ಆ್ಯಡ್ ಮಾಡಬೇಕಾಗತ್ತೆ. ಇದು ಡೆಫಿನೆಟಿವ್ ರೇಡಿಯೇಷನ್ ಅಂತ. ಸೊ ಇನ್ನೊಂದು ಇದು ಬಂತ ಹೇಳಿದ್ರೆ ನ್ಯೂ ಅಡ್ಜುವೆಂಟ್ ಅಂತ. ನ್ಯೂ ಅಡ್ಜುವೆಂಟ್ ಹೇಳಿದ್ರೆ ಸರ್ಜರಿಗಿಂತ ಮುಂಚೆ ರೇಡಿಯೇಷನ್ ಕೊಡೋದು. ಸೊ ಈಗ ಅನ್ನನಾಳದ ಕ್ಯಾನ್ಸರ್ ಇರ್ಬೋದು ಅಥವಾ ಗುದ ದ್ವಾರದ ಪಕ್ಕ ರೆಕ್ಟಮ್ ಅಂತ ಇರುತ್ತೆ, ಅಲ್ಲಿ ನಾವು ರೇಡಿಯೇಷನ್ ಕೊಟ್ಟು ಆದಷ್ಟು ಕಾಯಿಲೆ ಕರಗ್ಸಕ್ಕೆ ನೋಡಿ ಮತ್ತೆ ಸರ್ಜರಿ ಮಾಡೋದು, ಅದರಲ್ಲಿ ರೆಸ್ಪಾನ್ಸ್ ಚೆನ್ನಾಗಿರುತ್ತೆ. ಅದಕ್ಕೆ ನ್ಯೂ ಅಡ್ಜುವೆಂಟ್ ಅಂತ ಹೇಳ್ತೀವಿ. ಈಗ ಕೆಲವು ಕಡೆಯಲ್ಲಿ ಈಗ ಬ್ರೆಸ್ಟ್ ಕ್ಯಾನ್ಸರ್ ಅಂತ ಕೇಳಬಹುದು, ಅದರಲ್ಲಿ ನಾವು ಆಪರೇಷನ್ ನಂತರ ರೇಡಿಯೇಷನ್ ಕೊಡ್ತೀವಿ, ಅದಕ್ಕೆ ಅಡ್ಜುವೆಂಟ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಸೊ ಅಡ್ಜುವೆಂಟ್ ರೇಡಿಯೇಷನ್ ಅಂತ ಆಗುತ್ತೆ. ನಾಲ್ಕನೇದಾಗಿ ಪ್ಯಾಲೇಟಿವ್ ಅಂತ. ಪ್ಯಾಲೇಟಿವ್ ಅಂದ್ರೆ ಈಗ ಶಮನ ಮಾಡೋದು. ಸೊ ಪೇಷಂಟ್ಗೆ ನೋವು ಇರ್ಬೋದು, ತಲೆಗೆ ಸ್ಪ್ರೆಡ್ ಆಗಿರ್ಬೋದು, ಅಥವಾ ಫಿಟ್ಸ್ ಬರೋ ಚಾನ್ಸಸ್ ಇರ್ಬೋದು, ಅಥವಾ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರ್ಬೋದು. ಸೊ ಬೆನ್ನಿಗೆ ಸ್ಪ್ರೆಡ್ ಆಗಿ ಬೆನ್ನು ಮೂಳೆ ನೋವು ಇರ್ಬೋದು. ಇದಕ್ಕೆಲ್ಲ ರೇಡಿಯೇಷನ್ ಕೊಡೋದಕ್ಕೆ ನಾವು ಪ್ಯಾಲೇಟಿವ್ ರೇಡಿಯೇಷನ್ ಅಂತ. ಸೊ ಈಗ ನಾಲ್ಕು ಟೈಪ್, ಡೆಫಿನೆಟಿವ್, ನಿಯೋಅಡ್ಜುವೆಂಟ್, ಅಡ್ಜುವೆಂಟ್ ಮತ್ತು ಪ್ಯಾಲೇಟಿವ್. ಈಗ ನಾಲ್ಕು ಸೆಟ್ಟಿಂಗ್ ಅಲ್ಲಿ ರೇಡಿಯೇಷನ್ ಕೊಡ್ಬೋದು.
ಅದೇ ರೀತಿ ಬಾಹ್ಯ ವಿಕಿರಣವನ್ನು ತಲುಪಿಸ್ಲಿಕ್ಕೆ ಏನಾದ್ರು ವಿಭಿನ್ನ ತಂತ್ರಗಳೇನಾದ್ರು ಇದೆಯಾ?
ತಂತ್ರಗಳಂದ್ರೆ ಹೇಳಿದಾಗೆ ಸ್ಟಾರ್ಟಿಂಗ್ ಅಲ್ಲಿ ನಾವು 2D technique ಅಂತ ಹೇಳ್ತೇವೆ. ವೆರಿ ಬೇಸಿಕ್ ಟೆಕ್ನಿಕ್ ಇತ್ತು ಮುಂಚಿನ ಕಾಲದಲ್ಲಿ.
ಹ್ಮ್
ಸೊ ಅದರ ನಂತರ ಈಗ ಕನ್ಫಾರ್ಮಲ್, 3D conformal ಅಂತ ಬಂದಿದೆ. 3D conformal ಆಗುತ್ತೆ.
ಹ್ಮ್
Next IMRT, intensity modulated radiotherapy ಅಂತ ಬರುತ್ತೆ.
ಹ್ಮ್
Next VMAT, volumetric arc therapy ಅಂತ ಬರುತ್ತೆ. ಸೊ ಏನಾಗುತ್ತೆ ಹೇಳಿದ್ರೆ, ನಮ್ಮ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಉದ್ದೇಶ ಇದ್ದದ್ದು ಕಾಯಿಲೆ ಗುಣ ಆಗಬೇಕು ಅಂತ.
ಹ್ಮ್
ಬರ್ಬರ್ತಾ ಏನಾಗ್ತಾ ಇದೆ ಹೇಳಿದ್ರೆ, ಸೈಡ್ ಎಫೆಕ್ಟ್ಸ್ ಅನ್ನು ಸಹ ಕಮ್ಮಿ ಮಾಡಬೇಕು. ಸೊ ಕಾಯಿಲೆ ಗುಣ ಮಾಡೋ ಜೊತೆ ಜೊತೆ ಅದರ ಕಾಯಿಲೆದ ಸೈಡ್ ಎಫೆಕ್ಟ್ಸ್ ಅನ್ನು ಕಮ್ಮಿ ಮಾಡೋದು ನಮ್ಮ ಒಂದು ಉದ್ದೇಶವಾಗುತ್ತೆ. ಸೊ ಏನಾಗುತ್ತೆ ಹೇಳಿದ್ರೆ, ನಾವು ರೇಡಿಯೇಷನ್ ಎಲ್ಲಿ ಕೊಡ್ಬೇಕು ಅಲ್ಲಿ ಕೊಡೋ ಜೊತೆ ಅದರ ಅಕ್ಕಪಕ್ಕದಕ್ಕೆ ಆದಷ್ಟು ಕಮ್ಮಿ ಡೋಸ್ ಹೋಗುವ ಹಾಗೆ ನೋಡಬೇಕು. ಸೊ ಆವಾಗ ಅಡ್ವಾನ್ಸ್ ಟೆಕ್ನಿಕ್ಸ್ ಬರುತ್ತೆ.
ಹ್ಮ್.
ಸೊ ಇದರಿಂದ ಹೀಗೆ ಇವಾಲ್ವ್ ಆಗಿದೆ. 2D ಇಂದ 3D ಆಯಿತು, 3D ಇಂದ IMRT, next VMAT ಅಂತ ಆಗಿದೆ. ಅದೇ ತರ ಪ್ರೋಟಾನ್ ಥೆರಪಿ, IMPT ಅಂತ ಹೇಳ್ತೀವಿ, ಅದರಲ್ಲೂ ಒಂದು ಬರುತ್ತೆ. ಇನ್ನೊಂದು ಸಬ್ಸೆಟ್ ಹೇಳಿದ್ರೆ ಸ್ಟೀರಿಯೋಟ್ಯಾಕ್ಟಿಕ್ ಅಂತ, ತುಂಬಾ ಹೈ ಡೋಸ್ ಕೊಡೋದು. ಕೆಲವು ಕಂಡೀಷನ್ ಇರ್ಬೋದು, ಸ್ಮಾಲ್ ಡಿಸೀಸ್ ಇರ್ಬೋದು. ಸೊ ಅದಕ್ಕೆ ಹೈ ಡೋಸ್ ಕೊಡ್ಬೋದು. ಯಾಕಂದ್ರೆ ಏನಾಗುತ್ತೆ ಹೇಳಿದ್ರೆ, ಚಿಕ್ಕ ಡೋಸ್ ಡಿಸೀಸ್ ಇರುವಾಗ ಅದಕ್ಕೆ ನಾವು ಪ್ರಿಸೈಸ್ ಆಗಿ ಕೊಡಕ್ಕೆ ಹೋದಾಗ ಅಕ್ಕಪಕ್ಕದನ್ನು ನಾವು ಅವಾಯ್ಡ್ ಮಾಡ್ಬೋದು. ಆವಾಗ ತುಂಬಾ ಹೈ ಡೋಸ್ ಕೊಡಬೇಕು. ಅದಕ್ಕೆ ಸ್ಟೀರಿಯೋಟ್ಯಾಕ್ಸಿಕ್ ಅಂದ್ರೆ radio surgery, radiotherapy, stereotaxic body radiotherapy, ಆ ಥರ ಬೇರೆ ಬೇರೆ ಟೆಕ್ನಿಕ್ಸ್ ಬರುತ್ತೆ. ಸೊ ಇದೆಲ್ಲ ಬೇರೆ ಬೇರೆ techniques of delivering external beam radiation.
Okay doctor, ಈಗ ಒಬ್ಬ ರೋಗಿಯನ್ನ, ಅಂದ್ರೆ ಈಗ ಈ ಒಂದು ರೇಡಿಯೇಷನ್ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಒಬ್ಬ ರೋಗಿಯನ್ನ ಪ್ಲಾನ್ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡ್ತೀರಾ?
ಸೊ ರೇಡಿಯೇಷನ್ ಪ್ಲಾನ್ ಮಾಡೋದು ಹೇಳಿದ್ರೆ, ಫಸ್ಟಿಗೆ ನಾವು ಏನೇ ಇದ್ರೂ ಫಸ್ಟ್ ಡಯಾಗ್ನೋಸ್ ಮಾಡ್ತೀವಿ ಕಾಯಿಲೆ.
ಹ್ಮ್
ಡಯಾಗ್ನೋಸ್ ಆದಮೇಲೆ ಟ್ರೀಟ್ಮೆಂಟ್ ಕೊಡೋದು ಅಂತ ಆದಾಗ ಫಸ್ಟಿಗೆ ಅವರಿಗೆ ಮೋಲ್ಡಿಂಗ್ ಅಂತ ಮಾಡ್ತೀವಿ.
ಹ್ಮ್
ಒಂದು ಮೋಲ್ಡಿಂಗ್ ಮಾಡೋದು ಅಂದ್ರೆ ಒಂದು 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 ಒಂದೇ ಥರದಲ್ಲಿ ಅವ್ರನ್ನ ಮಲಗಿಸಿ ಪೊಸಿಷನ್ ಅನ್ನು ಮೂವ್ ಮಾಡ್ಲಿಕ್ಕೆ ಆಗದು. ಈಗ ಕತ್ತಿನ ಕ್ಯಾನ್ಸರ್ ಇದ್ರೆ ಒಂದು ಮುಖಕ್ಕೆ ಕವಚ ಥರ ಹಾಕ್ತೀವಿ, ಅವ್ರು ಅಲ್ಗಾಡಬಾರ್ದು ಅಂತ.
ಹ್ಮ್
ಉದ್ದೇಶ ಎಷ್ಟೇ ಅಂದ್ರೆ ಟ್ರೀಟ್ಮೆಂಟ್ ಟೈಮಲ್ಲಿ ಪ್ರತಿದಿನ ಅದೇ ಪೊಸಿಷನ್ ಅಲ್ಲಿ ಇರಬೇಕು ಅಂತ, ಅದಕ್ಕೆ ಮೋಲ್ಡಿಂಗ್ ಅಂತ ಹೇಳ್ತೀವಿ. ಅದಾದ ನಂತರ CT scan ಮಾಡ್ತೀವಿ. CT scan ಮಾಡೋದು ಅಂದ್ರೆ ಹೆಚ್ಚಿನ ಈಗಿನ ಲೀನಿಯರ್ ಆಕ್ಸಲರೇಟರ್ಗಳಿಗೆ CT image ಮಾತ್ರ ಡಿಟೆಕ್ಟ್ ಆಗುತ್ತೆ. ಸೊ ಈಗ MR ಇಲ್ಲ ಅಂತ ಬಂದಿದೆ, ಬಟ್ ಆದ್ರೂ ಮೋಸ್ಟ್ ಆಫ್ the centres ಅಲ್ಲಿ ಇರೋದ್ರಲ್ಲಿ CT image ಮಾತ್ರ ಡಿಟೆಕ್ಟ್ ಆಗೋದು. ಈ CT images ಅನ್ನು ಅದನ್ನು ಅವ್ರು ನಾವು CT scan ತೆಗಿಬೇಕಾಗತ್ತೆ. ಇದರಲ್ಲಿ ಏನು ರಿಪೋರ್ಟ್ ಸಿಗಲ್ಲ ಅವರಿಗೆ. ನಮ್ಮ ಟ್ರೀಟ್ಮೆಂಟ್ ಪರ್ಪಸ್ಸಿಗೋಸ್ಕರ ಇಮೇಜಸ್ ಸಿಗತ್ತೆ. ಈ ಇಮೇಜನ್ನು ನಮ್ಮ ಪ್ಲಾನಿಂಗ್ ಸಿಸ್ಟಮಿಗೆ ನಾವು ಅದನ್ನು ಟ್ರಾನ್ಸ್ಫರ್ ಮಾಡ್ಕೋತೀವಿ. ಮತ್ತೆ ಕಾಂಟೂರಿಂಗ್ ಅಂತ ಮಾಡ್ತೀವಿ. ಕಾಂಟೂರಿಂಗ್ ಅಂದ್ರೆ ಎಲ್ಲೆಲ್ಲಿ ಕಾಯಿಲೆ ಇದೆ ಆ ಏರಿಯಾವನ್ನು ಒಂದು ಮ್ಯಾಪ್ ಔಟ್ ಮಾಡೋದು. ಅದ್ರ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ನಾರ್ಮಲ್ ಸ್ಟ್ರಕ್ಚರ್ಸ್ ಅನ್ನು ಮ್ಯಾಪ್ ಔಟ್ ಮಾಡ್ತೀವಿ. ಇದಾದ ನಂತರ ಯಾವ ಟೆಕ್ನಿಕ್, ನಾನು ಹೇಳಿದ್ನಲ್ಲ ಬೇರೆ ಬೇರೆ ಟೆಕ್ನಿಕ್ಸ್, 3D IMRT ಅಂತ, ಅದು ಯಾವ ಟೆಕ್ನಿಕ್ ಬೇಕು ಅದ್ರ ಬಗ್ಗೆ ನಾವು ಪ್ಲಾನ್ ಮಾಡ್ತೀವಿ. ಸೊ ಪ್ಲಾನ್ ಮಾಡುವಾಗ ಇಂತ ಈ ಕಾಯಿಲೆ ಇರೋ ಜಾಗಕ್ಕೆ ಎಷ್ಟು ಸ್ಟ್ರಕ್ಚರ್ಸ್ ಎಷ್ಟು ಡೋಸ್ ಬೇಕು, ಬೇರೆ ಕಡೆಗೆ ಎಷ್ಟು ಕಮ್ಮಿ ಆಗುತ್ತೆ, ಅದು ಪ್ಲಾನ್ ಮಾಡ್ತೇವೆ, ಸಿಸ್ಟಮ್ ಪ್ಲಾನ್ ಮಾಡುತ್ತೆ. ಅದಾದ ಮೇಲೆ ಅದನ್ನು ಪ್ಲಾನ್ ಅನ್ನು ನಾವು ಮೆಷಿನಿಗೆ ಟ್ರಾನ್ಸ್ಫರ್ ಮಾಡ್ತೀವಿ ಕನ್ಸೋಲಿಂದ. ಸೊ ಅಲ್ಲಿ ಅವ್ರು ಏನು ಮಾಡ್ತಾರೆ, ಟೆಕ್ನಿಷಿಯನ್ಸ್ ಅದನ್ನು ನೋಡ್ತಾರೆ, ನೋಡಿಕೊಂಡು ಅದನ್ನು ಇಮೇಜ್ ಮಾಡ್ತಾರೆ. ಇಮೇಜ್ ಮಾಡಿ ಅದನ್ನು ವೆರಿಫೈ ಮಾಡ್ತಾರೆ, ಅದು ಸರಿ ಇದೆಯಾ ಇಲ್ವೋ, ಅದು ಮ್ಯಾಚ್ ಆಗ್ತಾ ಇದೆಯೋ ಇಲ್ವೋ ಅಂತ. ಮ್ಯಾಚ್ ಆಗದಿದ್ರೆ ಮ್ಯಾಚ್ ಮಾಡಕ್ಕೆ ನೋಡ್ತಾರೆ, ಮ್ಯಾಚ್ ಮಾಡಿ ನೆಕ್ಸ್ಟ್ ಟ್ರೀಟ್ಮೆಂಟ್ ಎಕ್ಸಿಕ್ಯೂಟ್ ಮಾಡ್ತಾರೆ. ಹೀಗೆ ಡೈಲಿ ಈ ಥರ ಪ್ರೊಸೆಸ್ ಕಂಟಿನ್ಯೂ ಆಗುತ್ತೆ.
ಓಕೆ, ಈಗ ಈ ರೋಗಿಯನ್ನು ಒಂದು ಪ್ಲಾನ್ ಮಾಡುವಾಗ ಏನಾದರೂ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಬೇಕಾಗ್ತದ ಅಂತ?
ಮುನ್ನೆಚ್ಚರಿಕೆ ಕ್ರಮಗಳು ಹೇಳಿದ್ರೆ ಜನರಲಿ ನಾನು ಹೇಳಿದೆ ಇದು ವೆರಿ ಪ್ರಿಸೈಸ್ ಟ್ರೀಟ್ಮೆಂಟ್ ಅಂತ. ಪ್ರಿಸೈಸ್ ಟ್ರೀಟ್ಮೆಂಟ್ ಆದಾಗ ನಿಮಗೆ ಎರರ್ಸಿಗೆ ಹೆಚ್ಚು ಅವಕಾಶ ಇಲ್ಲ. ಸೊ ಪ್ರತಿ ದಿನ ಒಂದೇ ಥರ ಪೊಸಿಷನಲ್ಲಿ ಇರಬೇಕು. ಸೊ ಕೆಲವು ಏನು ಮಾಡ್ತೀವಿ ಹೇಳಿದ್ರೆ, ಈಗ ಎಸ್ಪೆಷಲಿ ಲೇಡೀಸ್ ಇದು ಗರ್ಭಕೋಶದ ಕತ್ತಿನ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಅಲ್ಲೆಲ್ಲ radiation second stage onwards radiation is treatment of choice. So ಅಲ್ಲಿ ಏನು ಮಾಡ್ತೀವಿ ನಾವು, bowel protocol, bladder protocol ಅಂದರೆ ದಿನ ಅವರ ಮೋಷನ್ ಹೋಗೋ ಇದು ಜಾಗ ಇರುತ್ತೆ ಅಥವಾ ಮೂತ್ರಕೋಶ ಇರಲಿ, ಅದರಲ್ಲಿ ಅಷ್ಟೇ ಮೂತ್ರ ಇರಬೇಕು, ಆ ಥರ ಎಲ್ಲ ನಾವು ಒಂದು ಇದು ಮಾಡ್ತೀವಿ. ಸೊ that error ಆದಷ್ಟು ಕಮ್ಮಿ ಆಗ, ಯಾಕಂದರೆ ಅದು ಮೂವ್ಮೆಂಟ್ ಜಾಸ್ತಿ ಇದ್ದಷ್ಟು ನಿಮಗೆ ಟ್ರೀಟ್ಮೆಂಟ್ ಮಾಡಿದಾಗ ಪ್ಲಾನಲ್ಲಿ ತುಂಬ ವೇರಿಯೇಷನ್ ಬರುತ್ತೆ. ಸೊ ಅದು one of the main thing. ಅದೇ ಇದರಲ್ಲಿ ಈಗ ಕತ್ತಿದು ಕ್ಯಾನ್ಸರ್ದು ಇದು ಮಾಡುವಾಗ ನಾವು ಅವರ ಕೈ ಎಲ್ಲ ಕುತ್ತಿಗೆ ಆದಷ್ಟು ಎಕ್ಸ್ಟೆನ್ಷನ್ ಮಾಡ್ಕೋದು ಇದು ಇರುತ್ತೆ. ಆಮೇಲೆ ಸೆಕೆಂಡ್ ಇನ್ನೊಂದು ಹೇಳಿದ್ರೆ ಬಾಯಿ ಮತ್ತು ಗಂಟಲಿನ ಕ್ಯಾನ್ಸರ್ ಟ್ರೀಟ್ ಮಾಡುವಾಗ ಹಲ್ಲಿದೊಂದು ನಾವು ನೋಡಬೇಕಾಗುತ್ತೆ. ಏನಾಗುತ್ತೆ, ರೇಡಿಯೇಷನ್ ಕೊಟ್ಟರೆ ಒಂದು ವರ್ಷ ಹಲ್ಲು ಮುಟ್ಟೋ ಹಾಗಿಲ್ಲ. ಸೊ ಹಲ್ಲಲ್ಲಿ ಏನೋ ಹುಳುಕಾಯಿತು, ಹಲ್ಲಲ್ಲಿ ಏನಾದರೂ ಸಮಸ್ಯೆ ಆಯಿತು, ಹಲ್ಲು ತೆಗಿಬೇಕು ಹೇಳಿದ್ರೆ ನಮ್ಗೆ ಆಗಲ್ಲ. ಸೊ ಅಂಥದಕ್ಕೆ ಫಸ್ಟಿಗೆ ನಾವು ಹಲ್ಲು ತೆಗೆದು ಅದನ್ನು ರೇಡಿಯೇಷನ್ಗೆ ಪ್ಲಾನ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಇದೆಲ್ಲವೂ ಕೂಡ ಒಂದು ಮುನ್ನೆಚ್ಚರಿಕಾ ಕ್ರಮಗಳು.
ಅದು ಮುನ್ನೆಚ್ಚರಿಕಾ ಕ್ರಮ.
ಅದೇ ರೀತಿ ಈಗ ಈ ಒಂದು ರೇಡಿಯೇಷನ್ ಟ್ರೀಟ್ಮೆಂಟ್ ಅನ್ನ ಮಾಡಿಸ್ಕೊಳ್ಳೋಕ್ಕಿಂತ ಮುಂಚೆ ಈ ರೋಗಿಗಳಲ್ಲಿ ಅಥವಾ ಅವರ ಫ್ಯಾಮಿಲಿ ಅವರಲ್ಲಿ ಒಂದು ತಪ್ಪು ಅಭಿಪ್ರಾಯಗಳು ಜಾಸ್ತಿ ಇರುತ್ತೆ, ಒಂದು ಭಯ ಇರುತ್ತೆ. ಅದು ಯಾವ ರೀತಿ ಆಗಿರುತ್ತೆ ಅಂತ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ?
ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಮೊದಲನೇದಾಗಿ ಈಗ ಆಡು ಮಾತಲ್ಲಿ ಒಂದು ಕರೆಂಟ್ ಟ್ರೀಟ್ಮೆಂಟ್ ಅಂತ ಹೇಳೋದಿತ್ತೆ.
ಹಾ.
ಕರೆಂಟ್ ಟ್ರೀಟ್ಮೆಂಟ್, ಈಗ ಶಾಕ್ ಟ್ರೀಟ್ಮೆಂಟ್ ಅಂತ ಹೇಳೋದು.
ಹ್ಮ್
ಸೊ ಜನರಲಿ ಇದಕ್ಕೆ ಕರೆಂಟ್ಗೂ ಸಂಬಂಧ ಇಲ್ಲ, ಮೆಷಿನ್ ವರ್ಕ್ ಆಗೋಕ್ಕೆ ಕರೆಂಟ್ ಬೇಕು. ಸೊ ಪೇಷಂಟ್ಗೆ ಏನು ಶಾಕ್ ಏನು ಹೊಡೆಯಲ್ಲ.
ಹ್ಮ್ ಹ್ಮ್
ಸೊ ಅದೊಂದು ಮೊದಲನೇದಾಗಿ ನಾವು ನಮ್ಮ ಕಲಿಯುವ ಟೈಮಿಂದ ನಾವು ಅದೊಂದು ಕೇಳ್ಕೊಂಡು ಬರ್ತಾ ಇದ್ದೇವೆ. ಸೊ ಈಗ ನಾವು ಕರೆಂಟ್ ಕೊಡ್ತಾರೆ ಅಂತ.
ಕರೆಂಟ್ ಕೊಡ್ತಾರೆ ಅಂತ.
ಸೊ ಇದೊಂದು ಕಾಮನ್ ಒಂದು ಮಿತ್. ಇನ್ನೊಂದು ಹೇಳಿದ್ರೆ ಕೂದಲು ಉದುರುತ್ತಾ ಅದೆಲ್ಲ ಕೇಳೋದಿರುತ್ತೆ. ಈಗ ಜನರಲಿ ಕೀಮೊಥೆರಪಿ ಪೇಷಂಟ್ಗಳದು ಕೇಳೋದು ಕಾಮನ್, ಕೂದಲು ಉದುರುತ್ತಾ ಏನಾಗುತ್ತೆ ಅಂತ. ಸೊ ಫಸ್ಟ್ ಅವರು ಬಂದಾಗ ನಮ್ಮ ಹತ್ರ ಫಸ್ಟ್ ಅದೇ ಕೇಳೋದು, ಕೂದಲು ಉದುರುತ್ತಾ. ಯಾಕಂದ್ರೆ ತುಂಬ ಜನ ಹೆಂಗಸರಿಗೆ ಅದೊಂದು ಭಯ ಇರುತ್ತೆ, ಮೊದಲೇ ಕೀಮೊಥೆರಪಿ ತಗೊಂಡು ಕೂದಲು ಹೋಗಿದೆ, ಇನ್ನೇನೋ ಸಮಸ್ಯೆ ಆಗುತ್ತೆ ಅಂತ.
ಭಯ. ಹ್ಮ್ ಹ್ಮ್
ಸೊ ಜನರಲಿ ಏನಾಗುತ್ತೆ, ರೇಡಿಯೇಷನ್ ನಾವು ಎಲ್ಲಿ ಪಾರ್ಟ್ ಕೊಡ್ತೀವಿ ಆ ಪಾರ್ಟಿದು ಕೂದಲಿರ್ಲಿ ರೋಮ ಇರಲಿ ಹೋಗ್ಬೋದು. ಈಗ ಸಪೋಸ್ ಬ್ರೆಸ್ಟಿಗೆ ಕೊಟ್ಟರೆ ಆ ಪಾರ್ಟಿದು ರೋಮ ಹೋಗ್ಬೋದು, ಚೆಸ್ಟ್ ವಾಲಿಗಿರ್ಬೋದು.
ಹ್ಮ್
ಅಥವಾ ಇಲ್ಲಿ ಗಂಟಲು ಕತ್ತಿ ಕೊಟ್ಟರೆ ಗಡ್ಡ ಮೀಸೆ ಹೋಗ್ಬೋದು.
ಹ್ಮ್
ಕೂದಲು ಎಲ್ಲಿ ಕೊಡ್ತೇವೆ, ತಲೆಗೆ ಕೊಟ್ಟರೆ ತಲೆದ್ರ ಕೂದಲು ಹೋಗುತ್ತೆ ಅಂತ ಆ ಥರ ಒಂದು ಆ ಪಾರ್ಟಿದು ಕೂದಲು ಹೋಗೋದಿರುತ್ತೆ.
ದೇಹದ ಯಾವ ಭಾಗಗಳಿಗೆ ಕೊಡ್ತೇವೆ ಆ ಭಾಗದ.
And it is not permanent. ಒಂದು ಜನರಲಿ ಒಂದು 3 to 6 months ನಂತರ ಸ್ಲೋಲಿ ಮತ್ತೆ ಗ್ರೋ ಆಗ ಶುರು ಆಗುತ್ತೆ.
ಹ್ಮ್ ಹ್ಮ್
ಇನ್ನೊಂದು ಮಿತ್ ಹೇಳಿದ್ರೆ ಮನೆಯಲ್ಲಿ ಮಕ್ಕಳಿದ್ದಾರೆ, ರೇಡಿಯೇಷನ್ ಕೊಟ್ಟ ಮೇಲೆ ಹೋಗ್ಬೋದು ಅವ್ರ ಹತ್ರ, ಅವ್ರು ನಮ್ಮ ಹತ್ರ ಬಂದರೆ ಅವಾಯ್ಡ್ ಮಾಡಬೇಕಾ ಅಂತ ಒಂದು ಕೇಳೋದಿರುತ್ತೆ ಜನರಲ್ಲಿ. ಸೊ ಮೊಮ್ಮಕ್ಳು ಇರ್ತಾರೆ ಮನೆಯಲ್ಲಿ, ಹೋಗ್ಬೋದಾ? ಸೊ ಅಲ್ಲಲ್ಲ, ರೇಡಿಯೇಷನ್ನಿಂದ ಅವರಿಗೆ ಎಫೆಕ್ಟ್ ಆಗತ್ತಾ ಅಂತ.
ಅಂದ್ರೆ ಹರಡುವ ಕಾಯಿಲೆ ಅಂತ ಎಫೆಕ್ಟ್ ಆಗುತ್ತಾ?
ಸೊ ಈ ಥರ ಜನರಲಿ ಏನು ಈಗ ಎಕ್ಸ್ಟರ್ನಲ್ ಬೀಮ್ ರೇಡಿಯೇಷನ್ ಕೊಡ್ತೀವಿ ಅಥವಾ Brachytherapy ಕೊಡ್ತೀವಿ ಹೇಳಿದ್ವಿ, ಮೋಸ್ಟ್ ಆಫ್ the time ಅಂಥದ್ದೇನು ಸಮಸ್ಯೆ ಆಗಲ್ಲ. ಕೆಲವೊಮ್ಮೆ ಈಗ ಏನಾಗುತ್ತೆ, ಥೈರಾಯ್ಡ್ ಕ್ಯಾನ್ಸರ್ಗೆ ನಾವು ರೇಡಿಯೋ ಅಯೋಡಿನ್ ಥೆರಪಿ ಅಂತ ಕೊಡ್ತೀವಿ. ಸೊ ಅದು ಅವರು ನುಂಗೋಕ್ಕೆ ಹೇಳ್ತೀವಿ. ಸೊ ಅದರಲ್ಲಿ ಕೆಲವೊಮ್ಮೆ ಸ್ವಲ್ಪ ಉಳಿಯುತ್ತೆ, ಬಟ್ ಜನರಲ್ ನಾವು ಕೊಡೋ ರೇಡಿಯೇಷನಿಂದ ಆ ಥರ ಸಮಸ್ಯೆ ಆಗಲ್ಲ. ಯಾಕಂದರೆ ರೇಡಿಯೇಷನ್ ಕೊಟ್ಟ ಮೇಲೆ ಅವ್ರು ನಮ್ಮ ಹತ್ರ ಬಂದು ಮಾತಾಡ್ತಾರೆ, ಹಾಗಿದ್ರೆ ನಮಗೂ ರಿಸ್ಕ್ ಇರುತ್ತೆ. ಸೊ ಹಂಗೇನಾಗಲ್ಲ, ಮನೇಲಿ ಮಕ್ಕಳಿದ್ರೆ ಅದಕ್ಕೇನು ತೊಂದರೆ ಆಗಲ್ಲ. ಕೆಲವರು ಹೇಳ್ತಾರೆ ಪೇನ್ ಆಗತ್ತೆ ಅಂತ, ಪೇನ್ ಏನು ಆಗಲ್ಲ. ರೇಡಿಯೇಷನ್ ಕೊಟ್ಟಾಗ ಏನೂ ಗೊತ್ತಾಗಲ್ಲ, ನೋವು ಗೊತ್ತಾಗಲ್ಲ.
ನೋವೇ ಆಗಲ್ಲ ಅಂತ.
ಯಾಕಂದ್ರೆ ಈಗ ಎಕ್ಸ್ರೇ ತೆಗಿತೀವಿ, CT scan ತೆಗಿತೀವಿ, ಯಾರಿಗಾದ್ರೂ ಗೊತ್ತಾಗತ್ತಾ? ಅದೇನು ನೋವು ಗೊತ್ತಾಗಲ್ಲ, ಅದು ಕಣ್ಣಿಗೂ ಕಾಣಿಸಲ್ಲ ವಿಕಿರಣಗಳು. ಈ ಥರ. ಮತ್ತೆ ಇನ್ನೊಂದು ಲಾಸ್ಟ್ ಹೇಳಿದ್ರೆ, ನಾನು ಕೇಳಿರೋದು ರೇಡಿಯೇಷನ್ ಕೊಟ್ಟರೆ ಮತ್ತೇನಿಲ್ಲ, ಕಾಯಿಲೆ ತುಂಬ ಜಾಸ್ತಿ ಆಗಿದೆ ಅದಕ್ಕೆ ಕೊಟ್ಟಿದ್ದಾರೆ, ಆ ಥರ ಇರುತ್ತೆ. ಹಾಗೇನ ಇಲ್ಲ, ಕೆಲವು ಮೊದಲನೇ ಸ್ಟೇಜಿಗೆ ನಾವು ರೇಡಿಯೇಷನ್ ಕೊಡ್ತೀವಿ. ನಾನು ಆಗಲೇ ಹೇಳಿದೆ ಧ್ವನಿಪಟ್ಟಿಗೆ ಕಾಯಿಲೆ ಇರ್ಬೋದು, ಅದಕ್ಕೆ ನಾವು ಫಸ್ಟ್ ಸ್ಟೇಜಲ್ಲೇ ಅದು ಕ್ಯೂರೇಟಿವ್, ಅದು ಗುಣ ಮಾಡ್ಲಿಕ್ಕಿರೋದು ರೇಡಿಯೇಷನ್ ಕೊಡೋದು ಅಂತ. ಸೊ ಹಾಗೆ ನಾವು ಸ್ಟಾರ್ಟಿಂಗ್ ಸ್ಟೇಜಲ್ಲೂ ರೇಡಿಯೇಷನ್ ಕೊಡ್ತೀವಿ, ಲಾಸ್ಟ್ ಸ್ಟೇಜಲ್ಲಿ ಕೊಡೋದು ಅಂತಿಲ್ಲ, ಗುಣಪಡಿಸ್ಲಿಕ್ಕೂ ಕೊಡ್ತೀವಿ ಅಂತ. ಸೊ ಈ ಥರ ಕೆಲವು ತಪ್ಪು ಅಭಿಪ್ರಾಯಗಳು ಜನರಲ್ಲಿ ಇದೆ.
ಮಿತ್ಗಳು, ಅಭಿಪ್ರಾಯಗಳು ಜಾಸ್ತಿ. ಅಂದ್ರೆ ಅವರವರ ಮಾಹಿತಿಯ ಕೊರತೆಯಿಂದ ಈ ರೀತಿ ಆಗಿರ್ಬೋದು ಅಂತ.
ಹೌದೌದೌದು,
ಡಾಕ್ಟರ್, ಈಗ ಅದೇ ರೀತಿ ಈಗ ಒಂದು ರೇಡಿಯೇಷನ್ ಟ್ರೀಟ್ಮೆಂಟ್ ಕೊಟ್ಟಾಗ ಅದರಿಂದ ಏನಾದ್ರು ಸೈಡ್ ಎಫೆಕ್ಟ್ಗಳಿರುತ್ತಾ ಅನ್ನುವಂಥ ಭಯ ಕೂಡ ಜನರಲ್ಲಿ ಇರುತ್ತೆ.
ಸೈಡ್ ಎಫೆಕ್ಟ್ಸ್ ಎಲ್ಲ ಕಾಯಿಲೆ ಟ್ರೀಟ್ಮೆಂಟಲ್ಲಿ ಇರುತ್ತೆ.
ಇರುತ್ತೆ.
ಸೊ ರೇಡಿಯೇಷನ್ ಕೊಟ್ಟಾಗ ಜನರಲ್ಲಿ ಮೊದಲನೇದಾಗಿ ಅಕ್ಯೂಟ್ ಸೈಡ್ ಎಫೆಕ್ಟ್ಸ್ ಹೇಳ್ತಾರೆ, ಟ್ರೀಟ್ಮೆಂಟ್ ಟೈಮಲ್ಲಿ ಆಗೋ ಸೈಡ್ ಎಫೆಕ್ಟ್ಸ್ ಮತ್ತು ಲೇಟ್ ಸೈಡ್ ಎಫೆಕ್ಟ್. ಲೇಟ್ ಅಂದರೆ ಆಫ್ಟರ್ 3 months of treatment ಏನಾಗುತ್ತೆ ಅಂತ. ಅಕ್ಯೂಟ್ ಸೈಡ್ ಎಫೆಕ್ಟ್ ಜನರಲಿ ಆಗೋದು ಎಲ್ಲಿ ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜನರಲಿ ಎಲ್ಲಿ ಕೊಡ್ತೀವಿ ಅಲ್ಲಿ ಚರ್ಮ ಕಪ್ಪಾಗುತ್ತೆ, ಆ ಪಾರ್ಟಿದು ಮಾತ್ರ, ಇಡೀ ಬಾಡಿದಲ್ಲ. ಎಲ್ಲಿಗೆ ಕೊಡ್ತೀವಿ, ಈಗ ಇದು ಸಾರಿ ಗಂಟಲು ಮತ್ತು ಕತ್ತಿದು ಕ್ಯಾನ್ಸರ್ಗೆ ಕೊಟ್ಟಾಗ ಈ ಪಾರ್ಟಲ್ಲಿ ಚರ್ಮ ಕಪ್ಪಾಗುತ್ತೆ, ಟೆಂಪರರಿ, 1-1.5 ತಿಂಗಳಲ್ಲಿ ನಾರ್ಮಲ್ ಕಲರ್ಗೆ ಬರುತ್ತೆ. ಕೆಲವರಿಗೆ ಸ್ವಲ್ಪ ಗಾಯ ಆಗ್ಬೋದು, ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಬೋದು, ಬಾಯಿ ಹುಣ್ಣಾಗೋದು, ಗಂಟಲು ಹುಣ್ಣಾಗೋದೆಲ್ಲ ಇರುತ್ತೆ. ಸೊ ಆವಾಗ ಖಾರ ತಿನ್ನಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅವರಿಗೆ. ಸೊ ಆ ಥರ ಇರುತ್ತೆ. ಅದು ಟ್ರೀಟ್ಮೆಂಟಿಂದ ನೋವು ಇರಲ್ಲ, ಅದರ ಸೈಡ್ ಎಫೆಕ್ಟ್ಸಿಂದ ನೋವು ಬರುತ್ತೆ ಹೇಳಿದ್ದು.
ಅಂದ್ರೆ ನೋವಿರಲ್ಲ, ನೋವು ಬರ್ಬೋದು. ಹಾ,
ಆಯ್ತು, ಟ್ರೀಟ್ಮೆಂಟ್ ಕೊಟ್ಟಾಗ ಅವರಿಗೆ ಅದು ಆ ಥರ, ಯಾಕಂದರೆ
ಆ ಟೈಮಲ್ಲಿ ನೋವಾಗಲ್ಲ.
ಆ ಟೈಮಲ್ಲಿ ನೋವಾಗಲ್ಲ, ಗೊತ್ತು ಆಗಲ್ಲ ಅಂತ ಸ್ವಲ್ಪ ಸುಸ್ತು ಬರ್ಬೋದು ಕೆಲವರಿಗೆ, ಬಟ್ ಎಲ್ರಿಗೆ ಅದು ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಸಬ್ಸಿಕ್ವೆಂಟ್ಲಿ ನೋವು ಬರುತ್ತೆ. ಯಾಕಂದ್ರೆ ಏನಾಗುತ್ತೆ ಅವರಿಗೆ ಫಸ್ಟಿಗೆ ಕಾಯಿಲೆಯಿಂದಾಗಿ ನೋವು ಇರುತ್ತೆ.
ಹ್ಮ್
ಸೊ ಕಾಯಿಲೆಯಿಂದ ನೋವು ಕಮ್ಮಿ ಆಗ್ತಾ ಬಂದಾಗ ಈ ನೋವು ಬರುತ್ತೆ ಅಂತ. ಸೊ ಒಂದು 3 to 6 months ಅವರಿಗೆ ನೋವು ಇರಬಹುದು.
ಹ್ಮ್
ಮತ್ತು ಕ್ರಮೇಣ ನೋವು ಕೆಲವರು ಒಂದೇ ತಿಂಗಳಲ್ಲಿ ಆರಾಮಾಗ್ತಾರೆ. ಈಗ ಆ ಟೈಮಲ್ಲಿ ಖಾರ ತಿನ್ನೋಕ್ಕಾಗಲ್ಲ ಅವರಿಗೆ ನೋವಿಂದಾಗಿ, ಹಾಗೆ ಹೇಳ್ತಾರೆ. ಆಮೇಲೆ ಈಗ ಹೊಟ್ಟೆ ಪಾರ್ಟಿ ಕೊಟ್ಟಾಗ ಸ್ವಲ್ಪ ಲೂಸ್ ಮೋಷನ್ ಆಗ್ಬೋದು, ಮೂತ್ರ ಉರಿ ಬರ್ಬೋದು. ಸೊ ಈ ಥರ ಎಲ್ಲ ಅಕ್ಯೂಟ್ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಮತ್ತು ಲೇಟ್ ಸೈಡ್ ಎಫೆಕ್ಟ್ಸ್ ಹೇಳಿದ್ರೆ ಬಾಯಿ ಒಣಗತ್ತೆ, ಸೊ ಎಂಜಿಲ್ ಕಮ್ಮಿ ಆಗತ್ತೆ, ಅದು ಜಿರೋಸ್ಟೋಮಿ ಅಂತ ಹೇಳ್ತೀವಿ.
ಹ್ಮ್
ಅದೆಲ್ಲ ಒಂದು ವರ್ಷ ಎಲ್ಲ ಬೇಕಾಗ್ಬೋದು ಪೂರ್ತಿ ರಿಕವರಿ ಆಗ. ಸೊ ಆವಾಗ ನಿಮ್ಗೆ ಏನಾಗುತ್ತೆ, ಬಾಯಿ ರುಚಿ ಇರಲ್ಲ, ಬಾಯಿ ಒಣಗತ್ತೆ ಹೇಳಿದಾಗ ನುಂಗಕ್ಕೆ ಕಷ್ಟ ಆಗತ್ತೆ, ಹಸಿವಾಗತ್ತೆ ಅಂತ ತಿನ್ಬೇಕಾಗತ್ತೆ, ಇಲ್ಲಾಂದ್ರೆ ತಿನ್ನಕ್ಕಾಗಲ್ಲ ಆ ಥರ. ಮತ್ತು ಬೇರೆ ಬೇರೆ ಆರ್ಗನ್ಸಲ್ಲಿ ಸಿಸ್ಟೈಟಿಸ್ ಕೆಲವರಿಗೆ, ಎಲ್ಲರಿಗೆ ಆಗತ್ತೆ ಹೇಳಲ್ಲ, ಯಾಕಂದ್ರೆ ನಾವು ತುಂಬ ಹೇಳಕ್ಕೆ ಹೋದರೆ ಜನ ಹೆದರ್ಬೋದು.
ಹ್ಮ್ ಹ್ಮ್
ಸೊ ವೆರಿ ರೇರ್ಲಿ ಸಿಸ್ಟೈಟಿಸ್ ಅಂತ ಹೇಳ್ತೀವಿ, ಅಥವಾ ಮೂತ್ರದಲ್ಲಿ ರಕ್ತ ಬರೋದು, ಮೋಷನ್ ರಕ್ತ ಬರೋದು ಅಂತ ಎಲ್ರಿಗೂ ಆಗಲ್ಲ, ಆಗೋ ಚಾನ್ಸಸ್ ಭಾರಿ ಕಡಿಮೆ, ಬಟ್ ಆಗಬಹುದು.
ಹ್ಮ್
ಬಟ್ ಆದ್ರೂ ಅದು ಆಫ್ಟರ್ ಸಮ್ ಅವರ ಡಯಟ್ರಿ ಮಾಡಿಫಿಕೇಶನ್ ಅದು ಟ್ರೀಟ್ಮೆಂಟಿಂದಾಗಿ ಅದು ಕ್ಲಿಯರ್ ಆಗ್ಬೋದು.
ಹ್ಮ್ ಇದೆಲ್ಲ ಕೂಡ ಸೈಡ್ ಎಫೆಕ್ಟ್ಸ್ಗಳು.
ಸೈಡ್ ಎಫೆಕ್ಟ್ಸ್
ಆದ್ರೆ ಎಲ್ಲರಿಗೂ ಆಗ್ಲೇಬೇಕು ಅಂತ ಏನಿಲ್ಲ, ಕೆಲವರಿಗೆ ಆಗ್ಬೋದು ಅನ್ನೋ.
ಈಗ ಚರ್ಮ ಕಪ್ಪಾಗೋದು, ಸ್ವಲ್ಪ ಬಾಯಿ ಹುಣ್ಣಾಗೋದು ಅದೆಲ್ಲ ಕಾಮನ್. ಅಂದ್ರೆ ಎಲ್ಲಿ ಕೊಡ್ತೀವಿ ಅದ್ರ ಮೇಲೆ.
ಹಾ, ಆ ಜಾಗದ.
ಈಗ ಬ್ರೆಸ್ಟ್ ಪೇಷಂಟ್ಗಳಿಗೆ ರೇಡಿಯೇಷನ್ ಕೊಟ್ಟಾಗ ಜನರಲ್ಲಿ ಚರ್ಮ ಕಪ್ಪಾಗ್ತದೆ, ಅದು ತಪ್ಪಿದ್ರೆ ಸ್ವಲ್ಪ ಕೆಮ್ಮು ಇರ್ಬೋದು, ಅದ್ರ ಬಿಟ್ಟು ಏನೂ ಆಗಲ್ಲ, ಮೋರ್ ಸರಿ ಆಗತ್ತೆ.
ಹ್ಮ್ ಹ್ಮ್ ಬರ ಚರ್ಮ ಕಪ್ಪಾಗೋದು ಸರಿ ಆಗ್ತದೆ. ಓಕೆ ಡಾಕ್ಟರ್, ಈಗ ಅದೇ ರೀತಿ ಬ್ರಾಕಿ ಥೆರಪಿ ಅಂದ್ರೆ ಏನು ಮತ್ತೆ ಇದು ಬಾಹ್ಯ ವಿಕಿರಣಕ್ಕಿಂತ ಹೇಗೆ ಭಿನ್ನವಾಗಿದೆ ಅನ್ನೋದು?
ಸೊ ಈಗ Brachytherapy ಹೇಳಿದ್ರೆ ಇಂಟರ್ನಲ್ ರೇಡಿಯೇಷನ್ ಅಂತ ಹೇಳ್ತೀವಿ.
ಹ್ಮ್
ಸೊ ಈಗ ನಾನು ಇಷ್ಟವರೆಗೆ ಮಾತಾಡಿದ್ದು ಎಕ್ಸ್ಟರ್ನಲ್ ರೇಡಿಯೇಷನ್, ಹೊರಗಡೆಯಿಂದ ಕೊಡೋದು, ಮೆಷಿನ್ ಹೊರಗಡೆ, ಮೆಷಿನ್ ಇದರಲ್ಲೂ ಹೊರಗಡೆಯಿಂದ ಇರುತ್ತೆ, ಬಟ್ ದೂರದಿಂದ ಕೊಡೋದು. ಇದು ಕಾಯಿಲೆ ಹತ್ರನೇ ನಾವು ಟ್ರೀಟ್ಮೆಂಟ್ ಕೊಡೋದು. ಸೊ ಜನರಲಿ ಕಾಯಿಲೆ ಹತ್ರ ನಾವು ಕೆಥೆಟರ್ಸ್ ಅಥವಾ ಟ್ಯೂಬ್ಸ್ ಅಥವಾ ಇನ್ಸ್ಟ್ರೂಮೆಂಟ್ಸ್ ಹಾಕಿ ಅದರ ಥ್ರೂ ರೇಡಿಯೇಷನ್ ಕೊಡೋದು.
ಹ್ಮ್
ಅದಕ್ಕೆ ದೇಹದಲ್ಲಿ ಒಳಭಾಗದಲ್ಲಿ ಅಥವಾ ಕಾಯಿಲೆಗೆ ಹತ್ರ, ಈಗ ಚರ್ಮ ಕ್ಯಾನ್ಸರ್ ಇದೆ, ಅದರ ಪಕ್ಕದಲ್ಲಿ ನಾವು ಒಂದು ಮೋಲ್ಡ್ ಅಂತ ಮಾಡಿ ಮಾಡ್ಬೋದು, ಅಥವಾ ಕೆಥೆಟರ್ ಹಾಕಿ ಹಾಕಿ ಅದರ ಹತ್ರದಿಂದ ರೇಡಿಯೇಷನ್ ಕೊಡೋದು.
ದೇಹದ ಒಳಭಾಗದಲ್ಲಿ. ಹ್ಮ್
ಅದರಲ್ಲಿ ಜನರಲಿ ನಾವು ಹೆಚ್ಚು ಗ್ಯಾಪ್ ಕೊಡೋಕ್ಕಾಗಲ್ಲ, ನಾವು ಇನ್ಸ್ಟ್ರೂಮೆಂಟಿಂದ ನಾವು ಕಾಯಿಲೆಗೆ ಹೆಚ್ಚು ಡಿಫ್ರೆನ್ಸ್ ಗ್ಯಾಪ್ ಬರಲ್ಲ.
ಹ್ಮ್
ಇಲ್ಲಿ ನಾವು ಎಕ್ಸ್ಟರ್ನಲ್ ತುಂಬ ಗ್ಯಾಪ್ ಇರುತ್ತೆ, ಒಂದು 100 ಸೆಂಟಿಮೀಟರ್ ಅಥವಾ 80 ಸೆಂಟಿಮೀಟರ್ ಹಾಗೆ ಡಿಪೆಂಡಿಂಗ್ ಆನ್ ಇದು ಅಷ್ಟು ಗ್ಯಾಪ್ ಇರುತ್ತೆ ಮೆಷಿನಿಂದ ಇದಕ್ಕೆ.
ಹ್ಮ್ ಹ್ಮ್
ಇದು ಹತ್ರನೇ ಬಂದು ಟ್ರೀಟ್ಮೆಂಟ್ ಕೊಡೋದು ಅಂತ. ಸೊ ಅದರದ್ದು ಎಕ್ಸ್ಟರ್ನಲ್ ಮತ್ತು ಬ್ರಾಕಿಥೆರಪಿದು ಡಿಫರೆನ್ಸ್.
ಡಿಫ್ರೆನ್ಸ್. ಈಗ ಈ ಬ್ರಾಕಿಥೆರಪಿಲಿ ವಿಧಗಳಿದೆಯಾ ಮತ್ತೆ ಇಂಡಿಕೇಶನ್ಸ್ ಏನಾದ್ರು ಇದೆಯಾ?
Brachytherapy ಅಂದರೆ ವಿಧಗಳಂದರೆ ಡಿಫ್ರೆಂಟ್ ಟೆಕ್ನಿಕ್ಸ್ ಬರುತ್ತೆ ಅದರಲ್ಲೂ. ಈಗ ಇಂಡಿಕೇಶನ್ ಅಂದರೆ ಎಲ್ಲದಕ್ಕೂ ನಾವು ಎಕ್ಸ್ಟರ್ನಲ್ ಬೀಮ್ ರೇಡಿಯೇಷನ್ ಜಾಸ್ತಿ ಉಪಯೋಗ ಮಾಡೋದು, Brachytherapy ಯೂಸ್ ಮಾಡೋದು ವೆರಿ ಕಡಿಮೆ.
ಹ್ಮ್ ಹ್ಮ್
ಸೊ ಈಗ ಸರ್ವೈಕಲ್ ಕ್ಯಾನ್ಸರ್ ಹೇಳಿದೆ. ಸೊ ಫಸ್ಟಿಗೆ ನಾವು ಒಂದು 5 ವಾರ ಹೊರಗಡೆಯಿಂದ ರೇಡಿಯೇಷನ್, ಎಕ್ಸ್ಟರ್ನಲ್ ರೇಡಿಯೇಷನ್ ಕೊಟ್ಟು ಆಮೇಲೆ ಬೂಸ್ಟ್ ಅಂತ ಕೊಡ್ತೀವಿ.
ಹ್ಮ್ ಹ್ಮ್
ಸೊ ಅದು ಸೆಕೆಂಡ್ ಫೇಸಲ್ಲಿ ನಾವು Brachytherapy ಅಂತ ಕೊಡೋದು. ಅದರಲ್ಲಿ ನಾವು ಇಂಟರ್ ಕ್ಯಾವಿಟಿ ಅಂತ ಹೇಳ್ತೀವಿ, ಕ್ಯಾವಿಟಿಯಲ್ಲಿ ಟ್ಯೂಬ್ ಹಾಕಿ ಕೊಡೋದು.
ಹ್ಮ್
ಸೊ ಇಂಟರ್ಸ್ಟೀಷಿಯಲ್, ಅದಕ್ಕೆ ನೀಡಲ್ಸ್ ಹಾಕಿ ಕೊಡೋದು, ಆ ಥರ ಬರುತ್ತೆ. ಇದು ಎರಡು ಟೈಪ್ ಆಯಿತು. ಬ್ರೆಸ್ಟಲ್ಲೂ ಕೊಡ್ತೀವಿ ಇಂಟರ್ಸ್ಟೀಷಿಯಲ್. ಆಮೇಲೆ ಇನ್ನೊಂದು ಹೇಳಿದ್ರೆ surface mould, surface tumour, skin cancer ಇರ್ಬೋದು ಅಥವಾ ಏನಾದರೂ ಇದ್ದರೆ ನಾವು ಅಲ್ಲಿಗೆ ಮೋಲ್ಡ್ ಥರ ಮಾಡಿ ಅದರಿಂದ Brachytherapy ಕೊಡ್ತೀವಿ. ಇಲ್ಲದಿದ್ದರೆ ನಾವು ಅನ್ನನಾಳದ ಕ್ಯಾನ್ಸರ್ಗೆ ಇಂಟ್ರಾಲುಮಿನಲ್ ಅಂತ ಹೇಳ್ತೀವಿ.
ಹ್ಮ್
ಸೊ ಒಂದು ಟ್ಯೂಬ್ ಹಾಕಿ ಅದರ ಥ್ರೂ ರೇಡಿಯೇಷನ್ ಕೊಡೋದು. ಸೊ ಎಲ್ಲ ಅದಕ್ಕೆಲ್ಲ ಮಧ್ಯದ ಅನ್ನನಾಳದ ಕ್ಯಾನ್ಸರ್ಗೆ, ಸೊ ಅದು ಡೆಫಿನೆಟಿವ್ ಆಗಿ ಕ್ಯೂರೇಟಿವ್ ಎರಡು ಇಂಟೆಂಟಲ್ಲಿ ಬರ್ಕೊಡ್ಬೋದು. ಅದು ಒಂದು. ಇನ್ನೊಂದು ಇಂಡ್ರೋಬ್ರಾಂಕಿಯಲ್, ಶ್ವಾಸನಾಳದ ಒಳಗಡೆ ಹಾಕಿ ಸಹ ಕೊಡ್ಬೋದು.
ಸೊ ಈ ಥರ ಬೇರೆ ಬೇರೆ ಟೆಕ್ನಿಕ್ಸ್ ಇದೆ ಬ್ರಾಕಿಥೆರಪಿಯಲ್ಲಿ.
ಡಾಕ್ಟರ್, ಈಗ ಅದೇ ರೀತಿ ಈ ಒಂದು ಇದಕ್ಕೆ ಟ್ರೀಟ್ಮೆಂಟಿಗೆ ಅಥವಾ ರೇಡಿಯೇಷನ್ ಟ್ರೀಟ್ಮೆಂಟಿಗೆ ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿ ಏನಾದರೂ ಸೌಲಭ್ಯಗಳಿದೆಯಾ?
ನಮ್ಮ ಆಸ್ಪತ್ರೆಯಲ್ಲಿ ಎಕ್ಸ್ಟರ್ನಲ್ ಬೀಮ್ ರೇಡಿಯೇಷನ್ ಟೆಕ್ನಿಕ್ಕು ಇದೆ, ಬ್ರಾಕಿಥೆರಪಿನೂ ಇದೆ. ಎಕ್ಸ್ಟರ್ನಲ್ ಬೀಮ್ ರೇಡಿಯೇಷನಲ್ಲಿ ಹ್ಯಾಲ್ಸಿಯಾನ್ ರೇಡಿಯೇಷನ್ ಲೀನಿಯರ್ ಆಕ್ಸಲರೇಟರ್ ಇದೆ. ಇದರ ಥ್ರೂ ನಾವು ಕನ್ಫಾರ್ಮಲ್ 3D conformal IMRT ಅಥವಾ VMAT ಈ ಥರ ಟೆಕ್ನಿಕ್ಸನ್ನು ಕೊಡಬಹುದು. ಆ್ಯಂಡ್ Brachytherapy ಅಂದರೆ ಬಿಗ್ ಸ್ಯಾಜಿನೋವಾ ಕಂಪನಿದು ಸ್ಯಾಜಿನೋವಾ ಟೆಕ್ನಿಕ್ ಇದು Brachytherapy ಮೆಷಿನ್ ಇದೆ. ಅದರಿಂದಲೂ ನಾನು ಹೇಳಿದ ವೇರಿಯಸ್ ಬ್ರಾಕಿಥೆರಪಿಯ ಫೆಸಿಲಿಟಿಯನ್ನು ಅವಾಯ್ಡ್ ಮಾಡ್ಬೋದು. ಆ್ಯಂಡ್ ಹೆಚ್ಚಿನ ಸ್ಕೀಮ್ಗಳು ಗೌರ್ಮೆಂಟ್ ಇರಲಿ ಪ್ರೈವೇಟ್ ಇರಲಿ ಆಸ್ಪತ್ರೆಯಲ್ಲಿ ಅವೈಲೇಬಲ್ ಇದೆ.
ಓಕೆ ಡಾಕ್ಟರ್, ಕೊನೆಯದಾಗಿ ಒಂದು ಕ್ವಶನ್ ಅಂದ್ರೆ, ಈಗ ಈ ಒಂದು ಟ್ರೀಟ್ಮೆಂಟ್ ಅನ್ನು ಕೊಡ್ಲಿಕ್ಕೆ ಒಂದು ಏಜ್ ಅಂತ ಏನಾದ್ರೂ ಇದೆಯಾ? ಈ ಏಜ್ನವ್ರಿಗೆ ಕೊಡಬೇಕು, ಕೊಡಬಾರ್ದು?
ಇಲ್ಲ ಇಲ್ಲ, ಹಾಗೇನಿಲ್ಲ. ಜನರಲಿ ನಾವು ಹೇಳ್ತೀವಿ, ನಾವು 3 ವರ್ಷದ ಒಳಗಿನ ಮಕ್ಕಳಿಗೆ ಕೊಡೋದು ಕಮ್ಮಿ, ಆಯಿತಾ.
ಹ್ಮ್
ಜನರಲಿ ಆ ಮಕ್ಕಳಿಗೆ ಬ್ರೈನ್ ಇದು ಸಂಬಂಧಿಸಿದ ಕಾಯಿಲೆಗಳು ಜಾಸ್ತಿ, ಟ್ಯೂಮರ್ಸ್.
ಹ್ಮ್
ಸೊ ಏನಾಗುತ್ತೆ, ಸಣ್ಣ ಏಜಲ್ಲಿ ಬ್ರೈನ್ ಡೆವಲಪ್ ಆಗ್ತಾ ಇರುತ್ತೆ, ಸೊ ಕೊಡೋಕ್ಕಾಗಲ್ಲ.
ಹ್ಮ್
ಮತ್ತು ಟಾಕ್ಸಿಟಿ ಜಾಸ್ತಿ ಆಗುತ್ತೆ ಅಂತ.
ಹ್ಮ್
ಯಾಕಂದರೆ ಆ ಏಜಲ್ಲಿ ಕೊಟ್ಟಾಗ ಕೆಲವರಿಗೆ ಕಾಗ್ನಿಟಿವ್ ಅಂದರೆ ಮೆಮೊರಿ ಪವರ್ ಪ್ರಾಬ್ಲಮ್ ಆಗ್ಬೋದು, ಹಾಗೆಲ್ಲ ಇರ್ತದೆ.
ತೊಂದರೆ.
ಅದು ಹೇಳಲಿಕ್ಕೆ ಮರ್ತೋಯ್ತು ಆವಾಗ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಎಲ್ಲ ಕೆಲವು ಸಮಸ್ಯೆ ಬರಬಹುದು.
ಹ್ಮ್
ಅದಕ್ಕೋಸ್ಕರ ನಾವು ಜನರಲಿ 3 ವರ್ಷ ತನಕ ಅವಾಯ್ಡ್ ಮಾಡ್ತೀವಿ. ಸೊ 3 ವರ್ಷ ನಂತರ ಯಾವ ಏಜಲ್ಲೂ ಕೊಡ್ಬೋದು.
ಹ್ಮ್
ಪ್ಲಸ್ ಡೋಸ್ ಸ್ವಲ್ಪ ಪೀಡಿಯಾಟ್ರಿಕ್ ಏಜಲ್ಲಿ ಡೋಸ್ ಸ್ವಲ್ಪ ಕಡಿಮೆ ಇರ್ಬೋದು compare to adult age.
ಕಡಿಮೆ.
Plus elder age ಏನಿಲ್ಲ, ಯಾಕಂದರೆ ಕೆಲವೊಮ್ಮೆ ಏನಾಗುತ್ತೆ, ಪ್ಯಾಲೇಟಿವ್ ಅಂದರೆ ಎಲ್ಡರ್ ಏಜ್ ಕೊಡ್ಬೋದು. ನಾವು ನಮ್ಮ ಹಾಸ್ಪಿಟಲಲ್ಲಿ ಓಲ್ಡೆಸ್ಟ್ ಟ್ರೀಟ್ ಮಾಡಿದವರು I think almost 97 years lady, ಅವ್ರು 100 ಕ್ರಾಸ್ ಮಾಡಿದ್ದಾರೆ.
hmm hmm ಹ್ಮ್
ಸೊ ಆ ಥರ. So age is not a criteria, age is not.
hmm ಆದ್ರೆ ಸಣ್ಣ ಮಕ್ಕಳಿಗೆ ಸ್ವಲ್ಪ ಕಡಿಮೆ ಡೋಸ್.
ಸಣ್ಣ ಮಕ್ಕಳಿಗೆ ಕೊಡೋದು ಕಮ್ಮಿ ಏಜ್. ಯಾಕಂದರೆ ಕೆಲವೊಮ್ಮೆ ಅವರು ಸಫರ್ ಆಗೋದಕ್ಕಿಂತ ಸಫರನ್ನು ಕಮ್ಮಿ ಮಾಡೋದು ಒಳ್ಳೇದಲ್ಲ, ಅದು ಆಯುಸ್ ಕೊಡಬೇಕಾಗತ್ತೆ ಅಂತ.
ಹ್ಮ್ ಹ್ಮ್
ಅವರು ಓವರ್ ಆಲ್ ಅವ್ರು ಹೇಗೆ ಅವರ ಪರ್ಫಾರ್ಮೆನ್ಸ್ ಸ್ಟೇಟಸ್ ಚೆನ್ನಾಗಿದೆ ಹೇಳಿದ್ರೆ ಅವರು ಟಾಲರೇಟ್ ಮಾಡ್ತಾರೆ.
ಓಕೆ ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಈ ರೇಡಿಯೇಷನ್ ಟ್ರೀಟ್ಮೆಂಟ್ ಅಂದ್ರೆ ಏನು ಮತ್ತೆ ಯಾವ ರೀತಿಯಾಗಿ ವರ್ಕ್ ಮಾಡ್ತದೆ ಅಥವಾ ಯಾವ ರೀತಿಯಾಗಿ ರೋಗಿಗಳಿಗೆ ಅದರಿಂದ ಉಪಯೋಗ ಆಗ್ತದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದಕ್ಕೆ ಧನ್ಯವಾದಗಳು. Thank you. ನೋಡಿದ್ರಲ್ಲ, ಇದು ಇವತ್ತಿನ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮ. ಮುಂದಿನ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4 news.